ತಮ್ಮ ಕುಟುಂಬದವರ ಜೊತೆಗೆ ಕಾಶ್ಮೀರಕ್ಕೆ ಹೋಗಿ ರಜೆಯನ್ನು ಹಾಯಾಗಿ ಕಳಿಬೇಕು ಅನ್ನುವಂಥ ರೀತಿಯಲ್ಲಿ ಹೋಗಿದ್ದಂತಹ ಬೆಂಗಳೂರಿನ ಭರತ್ ಭೂಷಣ್ ಹಾಗೂ ಶಿವಮೊಗ್ಗದ ಮಂಜುನಾಥ್ ಉಗ್ರರ ಗುಂಡೇಟಿಗೆ ಬಲಿಯಾಗಿದ್ದರು. ಇದೀಗ ಇದೇ ಪ್ರಕರಣದ ತನಿಖೆಗೆ ಇಳಿದಿರುವಂತಹ ಎನ್ಐಎ ಅಧಿಕಾರಿಗಳು ಉಗ್ರರ ಬಗ್ಗೆ ಇಂಚಿಂಚು ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಅಲ್ಲಿ ಆಗಿರುವಂತಹ ಘಟನೆಯ ಬಗ್ಗೆ ರಾಜ್ಯಕ್ಕೂ ಕೂಡ ಬಂದು ಮೃತರ ಕುಟುಂಬಸ್ಥರನ್ನ ಭೇಟಿಯಾಗಿ ಅವರಿಂದ ಮಾಹಿತಿ ಕಲೆ ಹಾಕುವಂತಹ ಪ್ರಯತ್ನವನ್ನು ಶುರು ಮಾಡಿದ್ದಾರೆ. ಅವರ ಮುಂದೆ ಬಿಚ್ಚಿ ಬೀಳಿಸುವಂತಹ ಸಂಗತಿಗಳನ್ನು ಕುಟುಂಬಸ್ಥರು ಹಂಚಿಕೊಳ್ಳುವುದಕ್ಕೆ ಶುರು ಮಾಡಿದ್ದಾರೆ.
ಮೃತ ಭರತ್ ಭೂಷಣ್ ಮನೆಯಲ್ಲಿ ಎನ್ಐಎ ವಿಚಾರಣೆ. ಉಗ್ರರ ಫೋಟೋ ಮುಂದಿಟ್ಟು ಪಿನ್ ಟು ಪಿನ್ ಮಾಹಿತಿ ಕಲೆ. Pahalgam ತನಿಖೆಯ ಹೊಣೆ ಹೊತ್ತಿರೋ ಎನ್ಐಎ ಅಧಿಕಾರಿಗಳು ನರಮೇಧದಲ್ಲಿ ಬಲಿಯಾದವರ ಮನೆಗೆ ಎಂಟ್ರಿ ಕೊಡುತ್ತಿದ್ದಾರೆ. ಬೆಂಗಳೂರಿನ ಭರತ್ ಭೂಷಣ್ ಮನೆಗೆ ಬಂದಿದ್ದ 4 ಅಧಿಕಾರಿಗಳು ಪಿನ್ ಟು ಪಿನ್ ಮಾಹಿತಿ ಕಲೆ ಹಾಕಿದ್ದಾರೆ. ಉಗ್ರರ ಪಟ್ಟಿ, ಫೋಟೋ ಮುಂದಿಟ್ಟು ವಿಚಾರಣೆ ಮಾಡಿದ ಎನ್ಐಎ ಅಧಿಕಾರಿಗಳು ದಾಳಿ ವೇಳೆ ಎಷ್ಟು ಉಗ್ರರಿದ್ದರು, ಏನ್ ಮಾತಾಡ್ತಿದ್ದರು, ಯಾವ ಟ್ರಾವೆಲ್ ಏಜೆನ್ಸಿಯಿಂದ ಕಾಶ್ಮೀರಕ್ಕೆ ಹೋಗಿದ್ರಿ, ಕಾಶ್ಮೀರದಲ್ಲಿ ಎಲ್ಲಿ ಉಳಿದುಕೊಂಡಿದ್ರಿ, ಎಷ್ಟೊತ್ತಿಗೆ ಪಹಲ್ಗಾಮ್ಗೆ ಹೋದ್ರಿ, ಯಾವ ಟೈಮ್ಗೆ ಅಟ್ಯಾಕ್ ಮಾಡಿದ್ರು, ಹೀಗೆ ಹತ್ತಾರು ಪ್ರಶ್ನೆಗಳನ್ನು ಕೇಳಿ ಮಾಹಿತಿ ಕಲೆ ಹಾಕಿದ್ದಾರೆ. ಶಿವಮೊಗ್ಗಕ್ಕೂ ಬರ್ತಿದೆ ಎನ್ಐಎ ಟೀಮ್. ಶಿವಮೊಗ್ಗದ ಮೃತ ಮಂಜುನಾಥ್ ಮನೆಗೆ ಎನ್ಐಎ ಟೀಮ್ ಎಂಟ್ರಿ ಕೊಡಲಿದೆ. ಈ ಬಗ್ಗೆ ಮಾಹಿತಿ ನೀಡಿದ ಮಂಜುನಾಥ್ ಪತ್ನಿ ಪಲ್ಲವಿ, ಎನ್ಐಎ ಅಧಿಕಾರಿಗಳು ಬರೋದಾಗಿ ಪೊಲೀಸರು ಮಾಹಿತಿ ನೀಡಿದ್ದಾರೆ, ಆದರೆ ಎಷ್ಟೊತ್ತಿಗೆ ಬರ್ತಾರೆ ಅನ್ನೋದು ಗೊತ್ತಿಲ್ಲ ಎಂದಿದ್ದಾರೆ.
ಪೊಲೀಸ್ ಕಾನ್ಸ್ಟೇಬಲ್ಸ್ ಇಬ್ರು ಬಂದು NIA ತಂಡ ಬರುತ್ತೆ ಅಂತ ಹೇಳಿದ್ರು, ಇನ್ನೂ ಬಂದಿಲ್ಲ. ಬರ್ಬೋದು, ತಿಳಿಸ್ತೀವಿ ಅಂತ ಹೇಳಿದ್ದಾರೆ.
ಇನ್ನು ಇವತ್ತು ಮೃತ ಮಂಜುನಾಥ್ ಮನೆಯಲ್ಲಿ ನಾರಾಯಣ ಬಲಿ ಕಾರ್ಯಕ್ರಮ ನಡೆಸಿ ಮಂಜುನಾಥ್ ರಾವ್ ಅಸ್ಥಿಯನ್ನ ಗಂಗೆಯಲ್ಲಿ ವಿಸರ್ಜಿಸಲಾಯಿತು. ಶಿವಮೊಗ್ಗ ತಾಲೂಕಿನ ಪುರಾಣ ಪ್ರಸಿದ್ಧ ಕ್ಷೇತ್ರ ಕೂಡಲಿ ಸಂಗಮ ಕ್ಷೇತ್ರದಲ್ಲಿ ಪುತ್ರ ಅಭಿಜಯ್ ಅಸ್ಥಿ ವಿಸರ್ಜಿಸಿದ್ರು. ಶಿರಸಿ ಚಿಕ್ಕಮಗಳೂರು ಕುಟುಂಬ ಜಸ್ಟ್ ಮಿಸ್. ಪಹಲ್ಗಾಮ್ನಿಂದ ಬದುಕಿ ಬಂದವರೆಲ್ಲ ಸಾವನ್ನೇ ನೋಡಿ ಬಂದಿದ್ದಾರೆ. ಅದರಲ್ಲಿ ಶಿರಸಿಯ ಗುಬ್ಬಿಗದ್ದೆಯ ಪ್ರದೀಪ್ ಹೆಗಡೆ ತಮ್ಮ ಪತ್ನಿ ಹಾಗೂ ಮಗಳ ಜೊತೆ ಪಹಲ್ಗಾಮ್ಗೆ ಹೋಗಿದ್ರು. ಬೆಟ್ಟ ಹತ್ತಿ ಹೋಗಿದ್ದ ದಂಪತಿ ಇನ್ನೇನು ಕೆಳಗಿಳಿದು ಮೋಜು ಮಸ್ತಿ ಮಾಡಬೇಕಿತ್ತು. ಆದರೆ ಇವರ ಮಗ ಹೊಟ್ಟೆ ಹಸಿವು ಅಂತ ಹಠ ಮಾಡುವುದಕ್ಕೆ ಶುರು ಮಾಡಿದ್ದಾನೆ. ಹೀಗಾಗಿ ಅಲ್ಲೇ ಪಕ್ಕದಲ್ಲಿದ್ದ ಹೋಟೆಲ್ಗೆ ಹೋಗಿದ್ದಾರೆ. ಅಷ್ಟರಲ್ಲಾಗಲೇ ಗುಂಡಿನ ಸದ್ದು ಕೇಳುವುದಕ್ಕೆ ಶುರುವಾಗಿದೆ.
ಜಸ್ಟ್ ಒಂದು 10-20 ಸೆಕೆಂಡ್ ಆಗಿದೆ. ನಾವು ಎಲ್ಲಿ ಮೊದಲು ಫೋಟೋ ತೆಕ್ಕೋತಾ ಇದ್ದೋ ಸ್ವಲ್ಪ ಅಪ್ ಸೈಡಲ್ಲಿ, ಅಲ್ಲಿಂದ ಎರಡು ಜನ ಎಂಟ್ರಿ ಆದರು ಶೂಟ್ ಮಾಡ್ತಾ ಹತ್ರ ಬರ್ತಾ ಇದ್ದಾರೆ. ನಮ್ಗೆ ಅಲ್ಲಿವರೆಗೂ ಏನು ರಿಯಾಕ್ಟ್ ಮಾಡ್ತಾ ಇಲ್ಲ ನಮ್ಮ ಮನಸ್ಸು, ಏನು ಮಾಡಬೇಕು ಏನು ಅಂತ. ನಾವು ಕುತ್ಕೊಂಡು ನೋಡ್ತಾ ಇದ್ದೀವಿ ಏನೇ ಇದು ಅಂತ. ಆಮೇಲೆ ಸೊ ಎತ್ಕೊಂಬರೋಣ ಅಂತ ಎದ್ದು ಆ ಬಗ್ಗಿ ಬ್ಯಾಗಿಗೆ ಕೈ ಹಾಕುವಾಗ ಒಂದು ಬುಲೆಟು ರೈಟ್ ಕಿವಿ ಪಕ್ಕದಲ್ಲೇನೆ ಪಾಸ್ ಆಗಿದೆ. ಸೊ ಆ ಸೌಂಡು ವೈಬ್ರೇಷನು ಫೀಲ್ ಆಗಿದೆ.
ಪಹಲ್ಗಾಮ್ನಲ್ಲಿ ನಾಲ್ವರ ತಲೆಕಾದ ವಿಷ್ಣುದೇವ. ಇನ್ನು ಚಿಕ್ಕಮಗಳೂರು ಮೂಲದ ಚಂದ್ರಶೇಖರ್ ಹೆಂಡತಿ ಹಾಗೂ ಇಬ್ಬರು ಮಕ್ಕಳ ಜೊತೆ ಕಾಶ್ಮೀರಕ್ಕೆ ಹೋಗಿದ್ರು. ನರಮೇಧ ನಡೆದ ದಿನ ಬೈಸರನ್ ಕಣಿವೆಗೆ ಹೋಗಲು ಕುದುರೆಗಳನ್ನೂ ಬುಕ್ ಮಾಡಿಕೊಂಡಿದ್ರು. ಅದಕ್ಕೂ ಮೊದಲು ವಿಷ್ಣು ದೇವಾಲಯಕ್ಕೆ ಹೋಗಿ ಬರೋಣ ಅಂತ ಅಲ್ಲಿಂದ ಟರ್ನ್ ತಗೊಂಡಿದ್ರು. ಅಲ್ಲೇ ಒಂದು 15ರಿಂದ 20 ನಿಮಿಷ ಲೇಟ್ ಆಗಿತ್ತು. ದೇವರ ದರ್ಶನ ಆಗ್ತಿದ್ದಂತೆ ಸೀದಾ pahalgam ಕಡೆ ಮುಖ ಮಾಡಿದ್ರು. ಹೀಗಾಗಿಯೇ ನಾಲ್ವರು ಬದುಕುಳಿದಿದ್ದು.
ಅಲ್ಲಿಂದ ಸ್ಪಾಟಿಂದ ಪಾರ್ಕಿಂಗಿಂದ ಕರ್ಕೊಂಬಂದು ಸ್ವಲ್ಪ ದೂರ ಬಂದು ಅಲ್ಲಿ ಮೇಲೆ ಒಂದು ಸ್ಪಾಟ್ ಇದೆ, ಅಲ್ಲಿ ವ್ಯಾಲಿ ಹರಿಯುತ್ತೆ. ಅಲ್ಲಿ ಸರ್ ನೀವು pahalgam ಬಂದಿದ್ದೀರಾ, ನೀವು pahalgam ಬಂದಿರೋದ್ರಿಂದ ನೀವು ಫೋಟೋ ವಿಡಿಯೋಸ್ ನಿಮಗೆ ಮೆಮೊರೀಸ್ ಇರಲ್ಲ ಅಂತ 10 ನಿಮಿಷ ನಮಗೂ ಸಾಕಷ್ಟು ಟೈಮ್ ಕೊಟ್ಟು ಫೋಟೋ ಗೀಟೋ ಎಲ್ಲ ತಕ್ಕೊಂಡು ಆಮೇಲೆ ಅಲ್ಲಿಂದ ಒಂದು 2 ಕಿಲೋಮೀಟರ್ಸ್ ಹೋಗಿ ಹೋಟ್ಲಲ್ಲಿ ಊಟ ಮಾಡಿ ಆಮೇಲೆ ಅದಾದ್ಮೇಲೆ ರೂಮಿಗೆ ಸೇರಿಸೋದಿಗೆ ಅವ್ನು ಡ್ರೈವರ್ ಬಾಯ್ಬಿಟ್ಟು ಹೇಳ್ದ, ಈ ಥರ ಎಲ್ಲ ತುಂಬ ಕ್ರಿಟಿಕಲ್ ಆಗಿದೆ ಅಂತ.
ಒಟ್ನಲ್ಲಿ ಸಾವನ್ನ ಗೆದ್ದು ಬಂದವರ ಕಥೆ ಕೇಳ್ತಿದ್ರೇನೆ ಎದೆಯಲ್ಲಿ ನಡುಕ ಶುರುವಾಗುತ್ತೆ. ಕಾಲ್ ಕೆರೆದು ಬಂದ್ರೆ ಸಂಹಾರ ಮಾಡದೆ ಬಿಡಲ್ಲ ಅನ್ನೋ ಸಂದೇಶವನ್ನ ರವಾನಿಸಬೇಕಿದೆ. Bureau report, News18.